ನಾ ಏನ್ ಮಾಡಿದೆ ಅಂತ ಅರೆಸ್ಟ್ ಮಾಡ್ತಾರೆ ಹೇಳ್ರಿ, ಕಾರಣ ಹೇಳ್ರಿ. ನಿಮ್ಗೆ ಯಾಕೆ ಕರೆಕತ್ತೀರಿ ನನಗೆ? ಎದಕ್ಕೆ ಕರೆಕತ್ತೀರಿ ನನಗೆ? ನನ್ನ ಯಾಕೆ ಮುಟ್ತಾ ಇದ್ರೆ ಮತ್ತೆ? ಯಾಕೆ ಟಚ್ ಮಾಡ್ತಾ ಇದ್ರೆ ನನಗೆ? ಟಚ್ ಯಾಕೆ ಮಾಡ್ತಾ ಇದ್ರೆ ಮತ್ತೆ? ಹಲೋ, ಒಂದ್ ನಿಮಿಷ. ಸರ್ಕಾರ ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ. ಯುವಕರು ತಡೆಗಟ್ಟಲು ಆಗುವುದಿಲ್ಲ, ಆಗುವುದಿಲ್ಲ. ಪೊಲೀಸರ ದೌರ್ಜನ್ಯ ಧಿಕ್ಕಾರ, ಧಿಕ್ಕಾರ. ಯುವಕರನ್ನು ಧಿಕ್ಕಾರ,
ಸುಮಾರು 50ರಿಂದ 60 ವಿದ್ಯಾರ್ಥಿಗಳಿಗೆ ಈಗಾಗಲೇ
ಸರ್ಕಾರಕ್ಕೆ ತಮ್ಮ ಬೇಡಿಕೆಯನ್ನು ಅವಕಾಶ ಮಾಡಿಕೊಡುದಿಲ್ಲ ಅಂದ್ರೆ ಇದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೋತೀರಿ? ಇವತ್ತು ಉತ್ತರ ಕರ್ನಾಟಕದೊಳಗೆ ಯಾಕೆ ನೀವು ಅಧಿವೇಶನವನ್ನು ಕರೆದಿರಿ? ಯಾವ ಪುರುಷಾರ್ಥಕ್ಕಾಗಿ ನೀವು ಅಧಿವೇಶನ ಮಾಡಕತ್ತೀರಿ ಅನ್ನುವಂಥದ್ದು ನಾವು ಇವತ್ತು ಸರ್ಕಾರಕ್ಕೆ ಧ್ವನಿ ಎತ್ತಬೇಕಾಗತ್ತೆ. ಆ ದಿಕ್ಕಿನೊಳಗೆ ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಆ ವಿದ್ಯಾರ್ಥಿಗಳನ್ನ ಅವರ
ಗಾಡಿ ನೀ ಹಾಕ.